ಕೋಡ್ಲಿ ಗ್ರಾಮದ ಆಹಾರ ಪ್ರಿಯರಿಗೆ ಮತ್ತೊಂದು ಖುಷಿಯ ಸುದ್ದಿ. ಗುಣಮಟ್ಟದ ಆಹಾರ ಸೇವಾ ಕೇಂದ್ರ ತನ್ನ ದ್ವಾರವನ್ನು ತೆರೆಯುತ್ತಿದೆ. H K G N ಚಿಕನ್ ಸೆಂಟರ್ ಎಂಬ ಹೊಸ ಚಿಕನ್ ಅಂಗಡಿ ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಕೋಡ್ಲಿ ಗ್ರಾಮದ ಸೂರ್ಯೋದಯ ಖಾಸಗಿ ಬ್ಯಾಂಕು ಎದುರುಗಡೆ ಭವ್ಯವಾಗಿ ಉದ್ಘಾಟಿಸಲ್ಪಟ್ಟಿದೆ. ಸ್ವಚ್ಛತೆ ಮತ್ತು ಉನ್ನತ ಗುಣಮಟ್ಟದ ಚಿಕನ್ ಹಾಗೂ ನವೀನ ರುಚಿಗಳೊಂದಿಗೆ ಗ್ರಾಹಕರ ಮನಸೆಳೆಯುವ ನಿರೀಕ್ಷೆ ಹಾಗೂ ಗ್ರಾಹಕರ ಸೇವೆಗಾಗಿ ಫ್ರೆಶ್ ಮತ್ತು ಹೈ ಪ್ರೋಟೀನ್ ಚಿಕನ್ ಉತ್ಪನ್ನಗಳನ್ನು ಗ್ರಾಹಕರಿಗೆ ತಲುಪಿಸುವ ಉದ್ದೇಶದಿಂದ ಈ ಅಂಗಡಿಯನ್ನು ತೆರೆದಿದೆ. H K G N ಚಿಕನ್ ಸೆಂಟರ್ ಅನ್ನು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶಬೀರ್ ಮಿಯಾ ಹಾಗೂ ಕೋಡ್ಲಿ ಗ್ರಾಮದ ಮುಖಂಡರಿಂದ ಉದ್ಘಾಟಿಸಲ್ಪಟ್ಟಿತು. ಅಂಗಡಿಯ ಮಾಲಕರಾದ ಮೊಹಮ್ಮದ್ ಜಾಕೀರ್ ಅವರು ಮಾತನಾಡುತ್ತಾ, ಗ್ರಾಹಕರಿಗೆ ನಿಖರವಾದ ಗುಣಮಟ್ಟದ, ಸುರಕ್ಷಿತ ಮತ್ತು ತಾಜಾ ಚಿಕನ್ ಒದಗಿಸುವುದು ನಮ್ಮ ಮೊದಲ ಆದ್ಯತೆ. ಆರೋಗ್ಯಕರ ಆಹಾರ ಸೇವನೆಗೆ ಸಹಾಯವಾಗುವಂತೆ ವ್ಯಾಪಕ ಮಾದರಿಯ ಚಿಕನ್ ಉತ್ಪನ್ನಗಳನ್ನು ಒದಗಿಸಲು ನಾವು ಬದ್ಧರಾಗಿದ್ದೇವೆ. ಅಂಗಡಿಯಲ್ಲಿ ಮದುವೆ, ಇತರ ಫಂಕ್ಷನ್ಗಳಿಗೆ ಹೋಲ್ಸೇಲ್ ಬೆಲೆಯಲ್ಲಿ ಹೋಲ್ ಚಿಕನ್, ಸ್ಕಿನ್ಲೆಸ್ ವೆರೈಟಿ ಸೇರಿದಂತೆ ದಿನನಿತ್ಯದ ಅಗತ್ಯಗಳಿಗೆ ಬಳಸಬಹುದಾದ ಚಿಕನ್ ಉತ್ಪನ್ನಗಳು ಲಭ್ಯವಿರುತ್ತವೆ. ಹಾಗೂ H K G N ಚಿಕನ್ ಸೆಂಟರ್ ಸುಲೇಪೇಟ್ ಗ್ರಾಮದಲ್ಲಿ ಐದು ವರ್ಷಗಳಿಂದ ಗ್ರಾಹಕರ ಸೇವೆ ಮಾಡುತ್ತಾ ಬಂದಿದ್ದು, ಈಗ ಹೊಸದಾಗಿ ಕೋಡ್ಲಿ ಗ್ರಾಮದಲ್ಲಿ ಕೂಡ H K G N ಚಿಕನ್ ಸೆಂಟರ್ ಗ್ರಾಹಕರ ಸೇವೆಗಾಗಿ ಪ್ರಾರಂಭಿಸಿದ್ದೇವೆ ಎಂದು ತಿಳಿಸಿದ್ದರು. ಈ ಸಂದರ್ಭದಲ್ಲಿ ಹನುಮಂತ್ ಭುವಿ, ಅಲಿ ಮಿಯಾ, ರಾಜು ಭುವಿ, ಲಕ್ಷ್ಮಣ್ ಭುವಿ, ರಮೇಶ್ ಭುವಿ, ಮೊಹಮ್ಮದ್ ಅಹಮದ್, ತಾಜುದ್ದೀನ್, ನವಾಜ್ ಪಟೇಲ್, ವಾಜಿದ್ ಪಟೇಲ್, ಖಾಲಿದ್ ಪಟೇಲ್, ಮಶಾಕ್ ಪಟೇಲ್, ಮಾಜಿದ್ ಪಟೇಲ್, ಮೊಹಮ್ಮದ್ ಗೌಸ್ ಇತರರು ಇದ್ದರು.